ಸಾವಿರದ ಇಪ್ಪತ್ತೈದರ ಅಂಗವಾಗಿ ಏನು ಮೊದಲೇ ಹಂತವಾಗಿ ಲೈನ್ ತಾಲೀಮು ಆಮೇಲೆ ಬಾರ ಹೊರುವ ತಾಲೀಮು ಅದಾದ ಮೇಲೆ ಸಿಡಿ ಸಿಡಿಮದ್ದಿಗೆ ಹದಿರುವುದೇ ಅಂತ ತಾಲೀಮನ್ನು ನಾವು ಮಾಡಿಸ್ತಾ ಇದ್ದೀವಿ ಇವತ್ತು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸಿಡಿಮದ್ದು ತಾಲೀಮನ್ನು ನಾವು ಮಾಡಿಸಿದ್ದೀವಿ ಎಲ್ಲ ಹದಿನಾಲ್ಕು ಆನೆಗಳು ಮತ್ತು ಪೊಲೀಸ್ ಇಲಾಖೆಯಿಂದ ಅಶ್ವದಳ ಸೊ ಎಲ್ಲ ಪಾಲ್ಗೊಂಡಿದ್ದು ನೀವು ನೋಡಿರ್ಬೋದು ಎಷ್ಟು ಎರಡು ಮೂರು ರೌಂಡಲ್ಲಿ ಕೂಡ ಯಾವುದೇ ಆನೆಗಳು ಅಷ್ಟು ಇದು ಗಾಬರಿಗೊಳ್ಳಲಿಲ್ಲ ಎಲ್ಲ ಆನೆಗಳು ಕೂಡ ಚೆನ್ನಾಗೆ ರಿಸ್ಪಾನ್ಸ್ ಮಾಡಿದವು ಫಸ್ಟ್ ಇದರಲ್ಲಿ ಯಾವುದಕ್ಕಾದರೂ ಏನೋ ಇದು ಸಿಡಿತಾ ಇದೆಯಲ್ಲ ಅಂತೇಳಿ ಒಂದು ಗಾಬರಿ ಇದ್ದೇ ಇರುತ್ತೆ ಅದು ತದನಂತರ ಎಲ್ಲ ಆನೆಗಳು ಸೆಕೆಂಡ್ ರೌಂಡು ತರ್ಡ್ ರೌಂಡಿಗೆ ಆರಾಮಾಗಿ ನಿಂತ್ಕೊಂಡಿದ್ದು ಹೊಸ್ತಾಗಿ ಬಂದಿರುವಂಥ ಮೂರು ಆನೆ ಏನಿದೆ ರೂಪ ಮತ್ತು ಶ್ರೀಕಂಠ ಆಮೇಲೆ ಹೇಮಾವತಿ ಹೇಮಾವತಿ ಏನು ಹೆದ್ರಕೊಳ್ಳಿಲ್ಲ ಸಿ ಟುಕರ್ ಶೆಲ್ಟರ್ ಆಫ್ ದಿ ಇದು ಜಸ್ಟ್ ಕಾವೇರಿ ಜೊತೆ ಅವಳು ಬೆರ್ತೋದ್ಲು ನೆಕ್ಸ್ಟು ಇದು ಇದು ರೂಪಾ ಏನು ಹೆದರಿಕೊಳ್ಳಿಲ್ಲ ಶ್ರೀಕಂಠ ಏನು ಅಂತಂದರೆ ಒಂದು ಹ್ಯಾಬಿಟು ಏನಾದರೂ ಹಿಂಗೆ ಸೌಂಡ್ ಆದಾಗ ಟರ್ನ್ ಮಾಡಿ ಆ ಕಡೆ ಮುಖ ಮಾಡಿ ನಿಂತುಬಿಡ್ತಾನೆ ಅಷ್ಟೇ ಮೂರು ಹಂತದಲ್ಲಿ ಮೂರು ಇದು ನಡೆಯುತ್ತೆ ಹಾಗಾಗಿ ಇವತ್ತು ಮೊದಲೇ ಹಂತದಲ್ಲಿ ಎಲ್ಲ ಕೂಡ ಯಶಸ್ವಿಯಾಗಿ ನಡೆದಿದೆ ಯಾವುದೋ ಇದು ಗಜದಳ ಅಲ್ಲಿ ಅಥವಾ ಅಶ್ವದಳ ಅಲ್ಲಿ ಎರಡು ಕೂಡ ಯಾವುದೇ ಹೆದರಿಕೆ ಸೊ ಏನು ಹೌದು ಎಲ್ಲ ಆನೆಗಳು ಪರ್ಫೆಕ್ಟ್ ಆಗಿ ಸ್ಪಂದಿಸ ಸ್ಪಂದನೆಯನ್ನು ನೀಡ್ತಾ ಇದ್ದವು ಯಾವುದೂ ಕೂಡ ತೊಂದರೆ ಇಲ್ಲ ಹಾಗಾಗಿ ಥ್ಯಾಂಕ್ ಯು ಥ್ಯಾಂಕ್ ಯು